Bharat ಹಾಗೆ ಪಾಕಿಸ್ತಾನದ ಮಧ್ಯೆ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆದಂತಹ ಸಂದರ್ಭದಲ್ಲಿ China ಪಾಕಿಸ್ತಾನಕ್ಕೆ ಸಹಾಯ ಮಾಡಿದ್ರ ಕುರಿತು ಕೂಡ China ನೆಲದಲ್ಲಿಯೇ ನಿಂತು ಜೈಶಂಕರ್ ಅವರು ಇಂಡೈರೆಕ್ಟ್ ಮೆಸೇಜನ್ನು ಕೂಡ ಕೊಟ್ಟಿದ್ರು. ಇನ್ನು ನರೇಂದ್ರ ಮೋದಿ ಹಾಗೆ ದ್ರೌಪದಿ ಮುರ್ಮು, ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರ ಕೊಟ್ಟಂತಹ ಮೆಸೇಜನ್ನು ಕೂಡ ಅಧ್ಯಕ್ಷ she ಜಿನ್ಪಿಂಗ್ಗೆ ನಮ್ಮ ವಿದೇಶಾಂಗ ಮಂತ್ರಿ ಎಸ್ ಜೈಶಂಕರ್ ಅವರು ಮುಟ್ಟಿಸಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಮೆಸೇಜ್ ಏನು ಅಂತ ಅಂದರೆ, ಮೂಲಗಳ ಪ್ರಕಾರ ಈ ಒಂದು ಸಭೆಯಲ್ಲಿ ಜೈಶಂಕರ್ ಜಾಗತಿಕ ಪರಿಸ್ಥಿತಿ ಯಾವ ರೀತಿಯಾಗಿದೆ ಅನ್ನುವಂಥದ್ದನ್ನು ತಿಳಿಸಿದ್ದಾರೆ. ಇನ್ನು ಭಾರತ ಮತ್ತು China ನಡುವೆ ಮುಕ್ತ ಸಂವಾದ ಅಂದರೆ ಓಪನ್ ಕಮ್ಯುನಿಕೇಷನ್ ತುಂಬ ಇಂಪಾರ್ಟೆಂಟ್ ಅಂತ ಹೇಳಿದ್ದಾರೆ. ಇನ್ನು ಗಲ್ವಾನ್ ಹಿಂಸಾಚಾರದ ನಂತರ ಭಾರತ ಮತ್ತು China ನಡುವಿನ ಸಂಬಂಧಗಳು ತುಂಬ ಹಾಳಾಗಿ ಹೋಗಿದೆ, ಇದು ಸರಿ ಇಲ್ಲ. ಇನ್ನು ಕಳೆದ ವರ್ಷ ಕಜಾನಲ್ಲಿ ಪ್ರಧಾನಿ ಮೋದಿ ಮತ್ತು ಅಧ್ಯಕ್ಷ she ಜಿನ್ಪಿಂಗ್ ಭೇಟಿಯ ನಂತರ ಸಂಬಂಧಗಳು ಸ್ವಲ್ಪ ಚೆನ್ನಾಗಾಗಿದೆ, ಎರಡೂ ದೇಶಗಳ ಉತ್ತಮವಾದ ದಿಕ್ಕಿನಲ್ಲಿ ಸಾಗ್ತಾ ಇವೆ. ಜೈಶಂಕರ್ ಅವರ ಈ ಒಂದು ಭೇಟಿಯ ಸಂದರ್ಭದಲ್ಲಿ ಈ ವಿಚಾರಗಳೆಲ್ಲ ವಿನಿಮಯ ಆಗಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಮತ್ತೆ ಗಡಿ ವಿವಾದವನ್ನು ಪರಿಹರಿಸಿ ಉತ್ತಮ ಸಂಬಂಧವನ್ನ ಮತ್ತೆ ಸ್ಥಾಪಿಸುವಂತಹ ಕೆಲಸಗಳು ಕೂಡ ನಡೆದಿದೆ ಅಂತಲೂ ಹೇಳಲಾಗ್ತಾ ಇದೆ. ಸ್ನೇಹಿತರೆ, ನಮ್ಮ ವಿದೇಶಾಂಗ ಸಚಿವರಾಗಿರುವ ಎಸ್ ಜೈಶಂಕರ್ ಅವರು ಚೀನಾಗೆ ಹೋಗಿರುವಂಥದ್ದು ನಿಮಗೆ ಗೊತ್ತೇ ಇದೆ. ಚೀನಾಗೆ ಹೋಗಿರುವಂಥದ್ದು ಎಷ್ಟು ಪ್ರಾಮುಖ್ಯತೆಯನ್ನು ಪಡೆದುಕೊಳ್ತಾ ಇದೆಯೋ ಅಷ್ಟೇ ಪ್ರಾಮುಖ್ಯತೆ ಮತ್ತೊಂದು ವಿಚಾರ ಕೂಡ ಪಡೆದುಕೊಳ್ತಾ ಇದೆ. ಅದು ಏನು ಅಂತ ಅಂದರೆ, ಎಸ್ ಜೈಶಂಕರ್ ಅವರು China ಅಧ್ಯಕ್ಷರನ್ನ ಭೇಟಿಯಾಗಿರುವಂಥದ್ದು. ಅಂದರೆ China ಅಧ್ಯಕ್ಷರು ಹಾಗೆ ಜೈಶಂಕರ್ ಅವರ ಮಧ್ಯೆ ಒಂದು ಶೇಕ್ ಹ್ಯಾಂಡ್ ಆಗಿದೆ, ಅಂದರೆ ಇಬ್ಬರು ಒಂದು ಭೇಟಿಯಾಗಿದೆ. ಈ ಒಂದು ಭೇಟಿ ತುಂಬ ಅದ್ಭುತವಾಗಿತ್ತು. ಯಾಕಂತ ಹೇಳಿದ್ರೆ ನಮ್ಮ ಜೈಶಂಕರ್ ಅವರು China ಅಧ್ಯಕ್ಷರ ಕಣ್ಣಲ್ಲಿ ಕಣ್ಣಿಟ್ಟು ತುಂಬ ಕಾನ್ಫಿಡೆನ್ಸಿಂದ ಅವರ ಮುಂದೆ ನಿಂತಿದ್ರು. ಒಂದು ರೀತಿಯಲ್ಲಿ Chinaದಲ್ಲಿ ಜೈಶಂಕರ್ ಅವರ ಹವಾ ಒಂದು ರೀತಿಯಲ್ಲಿ ಎಷ್ಟರ ಮಟ್ಟಿಗೆ ಇದೆ ಅಂತ ಹೇಳಿದ್ರೆ, ಸ್ವತಃ ಅಧ್ಯಕ್ಷ she ಜಿನ್ ಪಿಂಗ್ ಅವರೇ ನಮ್ಮ ವಿದೇಶಾಂಗ ಮಂತ್ರಿಯನ್ನ ಜೈಶಂಕರ್ ಅವರನ್ನ ಭೇಟಿಯಾಗಿದ್ದಾರೆ. ಯಾಕೆ ಅಂತ ಅಂದ್ರೆ, ವಿದೇಶಾಂಗ ಮಂತ್ರಿಯ ಆ ಒಂದು ಪೋಸ್ಟ್ನಲ್ಲಿರೋರನ್ನ ಆ ದೇಶದ ಅಧ್ಯಕ್ಷರು ಭೇಟಿಯಾಗುವಂಥದ್ದು ಕಡಿಮೆ, ಯಾರು ಕೂಡ ಅಷ್ಟೊಂದು ಪ್ರಾಮುಖ್ಯತೆ ಅಂದರೆ ಇಂಪಾರ್ಟೆಂಟ್ ಅಂತ ಅಂದ್ಕೊಳ್ಳಲ್ಲ. ಆದರೆ ನಮ್ಮ ಭಾರತದ ಒಂದು ಸ್ಥಾನಮಾನ ಆಗಿರಬಹುದು, ನಮ್ಮ ಭಾರತದ ಪ್ರಾಮುಖ್ಯತೆ ಎಷ್ಟಿದೆ ಅಂತ ಅಂದರೆ, ನಮ್ಮ ದೇಶದ ಯಾವೊಬ್ಬ ವ್ಯಕ್ತಿ ಅಲ್ಲಿ ಹೋದರೂ ಕೂಡ ಅವರಿಗೆ ಸರಿಯಾದ ರೆಸ್ಪೆಕ್ಟ್ ಸಿಗುತ್ತೆ. ಜೈಶಂಕರ್ ಅವರು ಪಾಕಿಸ್ತಾನಕ್ಕೆ ಹೋಗಿದ್ರು, ಬೇರೆ ಬೇರೆ ಪ್ರದೇಶಗಳಿಗೆ ಹೋಗಿದ್ರು, ಅಲ್ಲೂ ಕೂಡ ಅಷ್ಟೇ ಒಳ್ಳೆಯ ರೆಸ್ಪೆಕ್ಟ್ ಸಿಕ್ಕಿತ್ತು. ಈಗ ಚೀನಾಗೆ ಹೋದಂತಹ ಸಂದರ್ಭದಲ್ಲಿಯೂ ಕೂಡ ಒಳ್ಳೆಯ ರೆಸ್ಪೆಕ್ಟ್ ಸಿಕ್ಕಿದೆ. ಇನ್ನೊಂದು ವಿಚಾರ ಅಂತ ಅಂದರೆ, ಗಲ್ವಾನ್ ಸಂಘರ್ಷದ ನಂತರದಲ್ಲಿ ಜೈಶಂಕರ್ ಅವರ ಮೊದಲ ಭೇಟಿ ಇದಾಗಿರುವಂಥದ್ದು. ಈ ಸಂದರ್ಭದಲ್ಲಿ ಅನೇಕ ವಿಚಾರಗಳು ಏನಂತ ಹೇಳಿದ್ರೆ ಚರ್ಚೆ ಆಗಿದೆ. ಆ ಸಂದರ್ಭದಲ್ಲಿ ಏನಂತ ಹೇಳಿದ್ರೆ, ಎರಡು ದೇಶಗಳ ಮಧ್ಯೆ ಇರುವಂತಹ ಸ್ಪರ್ಧೆ ಒಂದು ರೀತಿಯಲ್ಲಿ ವಿವಾದವಾಗಿ ಮಾರ್ಪಡಾಗಬಾರ್ದು, ಎರಡು ದೇಶಗಳ ಮಧ್ಯೆ ಸಂಬಂಧ ಚೆನ್ನಾಗಿರಬೇಕು, ಸಂಬಂಧ ಚೆನ್ನಾಗಿದ್ರೆ ಎರಡೂ ದೇಶಗಳಿಗೆ ಉತ್ತಮ. ಹಾಗೆ ಏನಂತ ಹೇಳಿದ್ರೆ, China ಪಾಕಿಸ್ತಾನಕ್ಕೆ ಸಹಾಯ ಮಾಡಿದ್ರು. ಅಂದರೆ ಪಹಲ್ಗಾಮ್ ದಾಳಿ ಆಯ್ತಲ್ವಾ ಭಾರತ ಹಾಗೆ ಪಾಕಿಸ್ತಾನದ ಮಧ್ಯೆ.
Say what a pleasure it is to meet you during my visit for the S C O Foreign Ministers meeting. India supports a successful Chinese presidency of the S C O. Uh, Excellency, our bilateral relationship, as you have noted, has been steadily improving since the meeting of Prime Minister Modi and President Xi Jinping in Kazan last October. I'm confident that my discussions on this visit will maintain that positive trajectory. Uh, we have marked, Excellency, the seventy-fifth anniversary of the establishment of our diplomatic relations. The resumption of the Kailash Mansarovar Yatra is also widely appreciated in India. Continued normalization of our ties can produce mutually beneficial outcomes. The international situation as we meet today, Excellency, is very complex. As neighboring nations are major economies, an open exchange of views and perspectives between India and China is very important. I look forward to such discussions during my stay.